ಸ್ಟೇಡಿಯಂನಲ್ಲಿ ದುರಂತದ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಕರೆ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು. ದುರಂತದ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ ರಾಹುಲ್ ಗಾಂಧಿ. ಘಟನೆ ಬಗ್ಗೆ ಸಂಪೂರ್ಣವಾಗಿ ವಿವರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸ್ಟೇಡಿಯಂ ದುರಂತಕ್ಕೆ ರಾಹುಲ್ ಗಾಂಧಿ ಅವರು ದಿಗ್ಭ್ರಮೆ ಆಗಿದ್ದಾರೆ. ರಾಜ್ಯ ಸರ್ಕಾರ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಈ ದುರ್ಘಟನೆಯ ಬಗ್ಗೆ ರಾಹುಲ್ ಗಾಂಧಿ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಕಾಲ್ತುಳಿತ ಈ ದುರಂತಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ರಾಹುಲ್ ಗಾಂಧಿ ಅವರು ಕರೆ ಮಾಡಿ ಏನೇನು ಆಯಿತು ಅನ್ನುವಂಥ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ರಾಹುಲ್ ಗಾಂಧಿ ಅವರು. ಅದಾದ್ಮೇಲೆ ಘಟನೆಯ ಬಗ್ಗೆ ಸಂಪೂರ್ಣವಾಗಿ ವಿವರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಏನೇನು ಆಯ್ತು ಅಂತ. ವಿಚಾರ ಗೊತ್ತಾಗ್ತಿದ್ದಂತೆ ದಿಗ್ಭ್ರಮೆ ಆಗಿದ್ದಾರೆ ರಾಹುಲ್ ಗಾಂಧಿ ಅವರು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ವಿಚಾರ ಗೊತ್ತಾಗ್ತಿದ್ದಂತೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿದೆ ಇದು. ಯಾಕಂದ್ರೆ ದೊಡ್ಡ ಮಟ್ಟದ ಸಂಭ್ರಮ, ಸೆಲೆಬ್ರೇಷನ್ ಇತ್ತು. ಆದ್ರೆ ದಿಢೀರಂತ ಕಾಲ್ತುಳಿತ ಆಗುತ್ತೆ, ಹತ್ತಾರು ಜನ ಸಾವನ್ನಪ್ಪಿದ್ದಾರೆ, ಒಂದು ಐವತ್ತಕ್ಕೂ ಹೆಚ್ಚು ಜನ ಈಗಾಗಲೇ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂತಿದ್ದಾರೆ. ಹಾಗಾಗಿ ವಿಚಾರ ಗೊತ್ತಾಗ್ತಿದ್ದಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ರಾಹುಲ್ ಗಾಂಧಿ ಅವರು ಕರೆ ಮಾಡಿದ್ದಾರೆ. ಕಾಲ್ ಮಾಡಿ ಏನಾಯ್ತು, ಘಟನೆ ಯಾವ ರೀತಿಯಾಗಿ ನಡೀತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ಪಡ್ಕೊಂಡು ವಿಚಾರ ಗೊತ್ತಾಗ್ತಿದ್ದಂತೆ ಬೇಸರವನ್ನ ಹೊರಗಾಕಿದ್ದಾರೆ ಕಾಂಗ್ರೆಸ್ ನಾಯಕ, ವಿಪಕ್ಷ ನಾಯಕ ಆಗಿರುವಂತಹ ರಾಹುಲ್ ಗಾಂಧಿ ಅವರು. ಸೊ ಹಾಗಾಗಿ ಈಗ ಸಂಭ್ರಮದ ಸ್ಥಳದಲ್ಲಿ ಸೂತಕದ ಛಾಯೆ ಆವರಿಸಿಕೊಂಡಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಒಂದು ಕಡೆಯಲ್ಲಿ ಮಾತುಗಳು ಕೇಳಿ ಬರ್ತಿದೆ, ಸರ್ಕಾರ ಸರಿಯಾಗಿ ವ್ಯವಸ್ಥೆ ಮಾಡಿಲ್ಲ, ಆ ವ್ಯವಸ್ಥೆಯಿಂದನೇ ಈ ರೀತಿಯಾಗಿ ಆಯ್ತು ಅಂತಾರೆ. ಇನ್ನೊಂದು ಕಡೆಯಲ್ಲಿ ಜನರ ಹುಚ್ಚಾಟ, ಅಭಿಮಾನಿಗಳ ಅಭಿಮಾನ ಇರಬೇಕು, ಈ ರೀತಿಯಾದಂಥ ಅಭಿಮಾನಿಗಳು ಯಾಕೆ ಬೇಕು ಗೊತ್ತು, ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ, ದೊಡ್ಡವರಿರ್ತಾರೆ, ಇಂಥ ನೂಕು ನುಗ್ಗುಲಿಂದ ಸ್ವಲ್ಪ ಜಾಗೃತಿ ಆಗಿರಬೇಕು, ಅವರ ಹುಚ್ಚಾಟದಿಂದಲೇ ಹೀಗಾಯ್ತು ಅನ್ನೋ ಮಾತುಗಳು ಕೂಡ ಇದೆ. ಸದ್ಯ ಈ ಘಟನೆಯ ಬಗ್ಗೆ ಈಗಾಗಲೇ D C M D K Shivakumar ಅವರು ಕೂಡ ಒಂದಿಷ್ಟು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಜೆಪಿ ಪಡೆ ಈಗಾಗಲೇ ನಿಗಿ ನಿಗಿ ಕೆಂಡಾಗಿದೆ, ಯಾಕೆ ಹೀಗೆ ಮಾಡ್ತು, ಈ ಕೂಡಲೇ ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು, ಸಿಬಿಐ ತನಿಖೆಯನ್ನ ಮಾಡಿಸಬೇಕು ಅನ್ನೋದಾಗಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರುವಂತಹ ವಿಜೇಂದ್ರ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಈ ಬಗ್ಗೆ ಮಾತನಾಡಿ ಗುಡುಗಿದ್ರು, ಏನ್ ವ್ಯವಸ್ಥೆ ಅಂತ. ಎಸ್, ಸದ್ಯ ಆ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದೀವಲ್ಲ, ಈ ದೃಶ್ಯ ಒಂದು ನೋಡಿ, ಅಸ್ವಸ್ಥರಾಗಿ ಬಿದ್ದವರನ್ನ ಅಲ್ಲಿನ ಸ್ಥಳೀಯರು, ಅಲ್ಲಿದ್ದಂಥವ್ರು, ಅವ್ರ ಜೊತೆ ಬಂದವರು ಎತ್ಕೊಂಡು ಹೋಗ್ತಿದ್ದಾರೆ ನೂಕು ನುಗ್ಲಾದ ಸಂದರ್ಭದಲ್ಲಿ. ಮತ್ತೊಂದು ಕಡೆಯಲ್ಲಿ ದೃಶ್ಯ ಎರಡರಲ್ಲಿ ಯಾವಾಗ ಈ ರೀತಿ ತಳ್ಳಾಟ ಆಯ್ತು, ಆಗ ಪೊಲೀಸರು ಪರಿಸ್ಥಿತಿಯನ್ನ ನಿಭಾಯಿಸಿದರೆ, ಎತ್ಕೊಂಡು ಹೋಗ್ತಿದ್ದಾರೆ, ಓಡೋಡ್ ಹೋಗ್ತಿದ್ದಾರೆ. ಯಾಕಂದ್ರೆ ಅವ್ರ ಕೈಯಲ್ಲಿ ಎತ್ಕೊಂಡಿದ್ದಾರಲ್ಲ, ಪಾಪ ಅಸ್ವಸ್ಥರಾಗಿ ಬಿದ್ದಿದ್ದಾರೆ, ಎತ್ಕೊಂಡು. ಮತ್ತೆ ದೃಶ್ಯ ಮೂರು ನೋಡಿ, ಇಲ್ಲಿ ಸ್ಟೇಡಿಯಂ ಬಳಿ ನಡೆದಿರುವಂತಹ ಘಟನೆ, ಉಸಿರಾಟಕ್ಕಾಗದೆ ಅಸ್ವಸ್ಥರಾಗಿ ಬಿದ್ದಿದ್ದಾರೆ. ಅವರನ್ನ ಚೆಸ್ಟ್ ಅನ್ನ ಒತ್ತುವುದರ ಮೂಲಕವಾಗಿ ಉಸಿರಾಟಕ್ಕೆ ಅನು ಮಾಡೋ ನಿಟ್ಟಿನಲ್ಲಿ ಪ್ರಥಮ ಚಿಕಿತ್ಸೆಯನ್ನ ಕೊಡ್ತಿದ್ದಾರೆ. ದೃಶ್ಯ ನಾನು ನೋಡಿ, ಕಾಲೆಲ್ಲ ಇದಾಗ್ಬಿಟ್ಟಿದೆ. ಅಲ್ಲಿರುವಂತ ಜೊತೆಯಲ್ಲಿ ಬಂದವರು ಅಥವಾ ಅಲ್ಲಿ ಇದ್ದವ್ರು ಯಾರೋ ಅವ್ರನ್ನ ಸ್ವಲ್ಪ ಚೇತರಿಸ್ಕೊಳ್ಳುವಂತೆ ಗಾಳಿ ಬೀಸ್ತಿದ್ದಾರೆ. ಇತ್ತ ಇನ್ನೊಂದು ಕಡೆ ಹೊತ್ಕೊಂಡು ಓಡೋಗ್ತಿದ್ದಾರೆ. ಈ ದೃಶ್ಯ ಐದು ಮತ್ತು ಆರು ನೋಡ್ತಾ ಇದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಎಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಎಲ್ಲರೂ ಕೂಡ ಯಂಗ್ ಅಂದ್ರೆ rcb ಅಭಿಮಾನಿಗಳು ಎಲ್ಲರೂ ಕೂಡ ಅಷ್ಟು ಜೋಶಾಗಿ ಬಂದಿದ್ರು ಸೆಲೆಬ್ರೇಟ್ ಮಾಡೋದಕ್ಕೆ. ಆದ್ರೆ ಆ ಹೊತ್ತಿನಲ್ಲಿ ಇತ್ತ ಒಂದು ಕಡೆ ನಾವು ದೃಶ್ಯ ಮೂರಲ್ಲಿ ಗಮನಿಸ್ತಾ ಇದೀವಿ, ಅದು ಮೆಟ್ರೋ ಚಿತ್ರಣ. ಮೆಟ್ರೋದಲ್ಲಿ ಜನಸಾಗರ ಹೆಂಗಿತ್ತು? ಯಾಕಂದ್ರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪಾರ್ಕಿಂಗ್ ಮಾಡೋ ವ್ಯವಸ್ಥೆಗಳಂತೂ ಇಲ್ಲ. ಸರಿಯಾದ ಪಾರ್ಕಿಂಗ್ ಮಾಡಿದ್ರೆ ಅಲ್ಲಿ ವ್ಯವಸ್ಥೆಗಳಿಲ್ಲದೆ ಇರೋದ್ರಿಂದ ಟ್ರಾಫಿಕ್ ಜಾಮ್ ಆಗುತ್ತೆ ಅನ್ನೋದಾಗಿ ಪೊಲೀಸರು ಕೂಡ ಇವತ್ತು ಸೂಚನೆ ಕೊಟ್ಟಿದ್ರು, ಹೆಚ್ಚಾಗಿ ಸಾರ್ವಜನಿಕ ವಾಹನಗಳನ್ನ ಬಳಕೆ ಮಾಡಿ ಮೆಟ್ರೋ ಮೂಲಕ ಬನ್ನಿ ಅನ್ನೋದು. ಯಾಕಂದ್ರೆ ಮೆಟ್ರೋ ವಿಧಾನಸೌಧಕ್ಕೆ ಬಹಳ ಹತ್ರ ಆಗುತ್ತೆ, ಸ್ಟೇಡಿಯಂಗೂ ನಿಯರ್ ಬೈ ಇರುತ್ತೆ. ಹೌದು, ಒಳ್ಳೇದೌದು. ಬಟ್ ಎಂಥ ಅವ್ಯವಸ್ಥೆಯಿಂದಾಗಿ ಅಥವಾ ಅಲ್ಲಿನ ಹುಚ್ಚಾಟಗಳಿಂದನೋ ನೋವಂತೂ ಆಗಿದೆ. ಸಂಭ್ರಮ ಸೂತಕದವರೆಗೂ ಬಂದು ನಿಲ್ಸಿದೆ. ಜನಸಾಗರ ನೋಡಿ, ಜನಸಾಗರ ಅಂತಂದ್ರೆ ಆ ಶಬ್ದಕ್ಕೆ ಸರಿಯಾದ ಅರ್ಥ ಏನ್ ಕೇಳಿದ್ರೆ ದೃಶ್ಯ ಎರಡನ್ನ ನಾವು ಗಮನಿಸ್ತಾ ಇದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಏನು ಜನ. ವಿಧಾನಸೌಧದ ಮುಂಭಾಗದ ದೃಶ್ಯ, ಇತ್ತ ದೃಶ್ಯ ಒಂದದಲ್ಲಿ ನಾವು ಗಮನಿಸ್ತಾ ಹೋಗೋದಾದ್ರೆ ಎಂತ ಸ್ಥಿತಿ. ಸ್ಟೇಡಿಯಂ ಮುಂದೆ ಗೇಟ್ನ ತಳ್ಳುತ್ತಿದ್ದಾರೆ, ಮುಂದೆ ಹೋಗಿ ಕೂತ್ಕೊಂಡ್ರೆ ಸಾಕು. ಎಲ್ಲ ದೃಶ್ಯ ನೋಡಿದ್ಮೇಲೆ ಆ ದೃಶ್ಯ ನಾಲ್ಕು ನೋಡಿ ವೀಕ್ಷಕರೇ, ಆಕ್ರಂದನ ಮುಗಿಲು ಮುಟ್ತಾ ಇದೆ. ತಮ್ಮವರನ್ನ ಕಳೆದುಕೊಂಡು ತಮ್ಮವರು ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ, ನೂಕಾಟದಿಂದ ತಳ್ಳಾಟದಿಂದ ಎಂಥ ಸಂಭ್ರಮದಲ್ಲಿದ್ದಂಥವ್ರು ಎಂಥ ದಾರುಣ ಅಂತ್ಯವನ್ನ ಕಂಡ್ರು ಅಂತ ನೋಡೋದಕ್ಕಾಗಲ್ಲ. ಇಂಥ ದೃಶ್ಯ ಭಗವಂತ ಯಾಕೆ ಮಾಡ್ದ ಅಥವಾ ಏನ್ ಆಯ್ತು ಅನ್ನುವಂಥ ದುಃಖ ಮೂಡುತ್ತೆ. ಅಳುತ್ತಿದ್ದಾರೆ, ಬಿದ್ದು ಬಿದ್ದು ಅಳುತ್ತಿದ್ದಾರೆ. ತಮ್ಮವರನ್ನ ಕಳ್ಕೊಂಡು ತಮ್ಮವರಿಗೆ ಗಾಯ ಆಗಿ ಆಸ್ಪತ್ರೆಗೆ ದಾಖಲು ಮಾಡಿ ಮನೆಯವರು ಹೆಂಗ ತಡ್ಕೊಂತಾರೆ? ಅಭಿಮಾನ ಹೌದು, ಎಲ್ಲರಿಗೂ ಅಭಿಮಾನ ಇದೆ. ಆದ್ರೆ ಆ ಅಭಿಮಾನ ಇಷ್ಟು ಅತಿರೇಕಕ್ಕೂ ಹೋದ್ರೆ ಏನಾಗುತ್ತೆ? ಜೀವದಕ್ಕಿಂತ ಹೆಚ್ಚ. ಜೀವ ಉಳಿದ್ರೆ ಮುಂದಿನ ವರ್ಷ rcb ಮುಂದಿನ ದಿನದಲ್ಲಿ ಗೆದ್ದಾಗ ಇನ್ನೊಂದ್ಸಲ ಕಪ್ಪು ನೋಡ್ಬೋದು, ಮತ್ತೊಂದ್ಸಲ ಸಂಭ್ರಮ ಪಡ್ಬೋದು. ಆ ಪರಿಸ್ಥಿತಿ ನೋಡಿ, ಒಬ್ರ ಮೇಲೆ ಒಬ್ರು ಹತ್ತಾ ಇರೋದು ದೃಶ್ಯ ಐದನ್ನ ಗಮನಿಸ್ತಾ ಇದ್ರೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗತ್ತೆ ಅಲ್ಲಿನ ಪರಿಸ್ಥಿತಿ ಹೆಂಗಿತ್ತು. ಮನುಷ್ಯರ ಮೇಲೆ ಎತ್ ಬಿತ್ತು ಓಡೋಗ್ತಿದ್ದಾರೆ ಜನ ನೋಡಿ. ಪಾಪ ಈ ದೃಶ್ಯ ನೋಡೋದಕ್ಕಾಗಲ್ಲ, ಎಂಥ ಸಿಚುವೇಶನ್ ನೋಡಿ. ಸಂಭ್ರಮಕ್ಕೆ ಬಂದಿರ್ತಾರೆ, ಮೈ ಮೇಲೆಲ್ಲ ತುಳ್ಕೊಂಡು ಹೋಗಿದ್ದಾರೆ. ಅವ್ರನ್ನ ಮತ್ತೆ ಆಸ್ಪತ್ರೆಗೆ ದಾಖಲು ಮಾಡುವಂತ ಕೆಲಸ ಆಗ್ತಿದೆ. ಹೆಂಗೋ ಖುಷಿಗೆ ಬಂದಿದ್ರು, ಆಸ್ಪತ್ರೆಗೆ ಹೋಗ್ತಿದ್ದಾರೆ. ಒಂದೊಂದಿಷ್ಟು ಜನ ಹತ್ತಾರು ಮಂದಿ ಭಾರಿ ದುರಂತದಲ್ಲಿ ಮೃತಪಟ್ಟವರ ಮೃತ ದೇಹ ಶವಗಾರದಲ್ಲಿದೆ. ಸಂಭ್ರಮ ಪಡಬೇಕಿತ್ತು. ಶಿಳ್ಳೆ ಚಪ್ಪಾಳೆ ಘೋಷವಾಕ್ಯ rcb ಪರವಾಗಿ ಘೋಷಣೆಗಳು ಮೊಳಗ್ತಾ ಇದ್ಬೇಕಾದಂತ ಸ್ಥಳಗಳಲ್ಲಿ ಸದ್ಯ ಮೌನಕ್ಕೆ ಜಾರ್ತಿದ್ದಾರೆ. ಕಣ್ಣಂಚಲ್ ನೀರು ತುಂಬ್ಕೊಂತಾ ಇದೆ. ತಮ್ಮವರನ್ನ ಕಳ್ಕೊಂಡು ಆಕ್ರಂದನ ಮುಗಿಲು ಮುಟ್ತಾ ಇದೆ. ಇದಕ್ಕೆ ಯಾರಿಗ ಹೊಣೆ ಹೊರ್ತಾರೆ? ಜನರ ನಿರ್ಲಕ್ಷ್ಯ, ಅವರ ಅತಿರೇಕ, ಹುಚ್ಚು ಅಭಿಮಾನ ಅನ್ನೋದು, ಅಥವಾ ಇಷ್ಟು ಜನ ಸೇರ್ತಾರೆ ಇನ್ನೊಂದೇನೋ ವ್ಯವಸ್ಥೆ ಮಾಡಬೇಕು, ಅಥವಾ ತರಾತುರಿಯಲ್ಲಿ ಯಾಕೆ ಮಾಡಿದ್ರು, ಸರ್ಕಾರ ನಿರ್ಲಕ್ಷ್ಯ ವಹಿಸ್ತಾ ಅನ್ನೋ ಪ್ರಶ್ನೆ ಮಾಡಬೇಕಾ? ಬಟ್ ಏನು ಮಾಡೋದಕ್ಕೂ ಮುನ್ನ ಸಾವು ನೋವುಗಳಾಗಿದೆ. ತಮ್ಮವರನ್ನ ಕಳ್ಕೊಂಡು ಅಳುತ್ತಿದ್ದಾರೆ. ಸೆಲೆಬ್ರೇಷನ್ಗೆ ಬಂದಿದ್ರು, ಕೆಲಸ ಕಾರ್ಯ ಬಿಟ್ಟು ಎಲ್ಲವೂ ಖುಷಿಯಲ್ಲಿದ್ರೆ ಸದ್ಯ ನೋವು ಆವರಿಸಿದೆ.
Police vehicle
Ambulance ambulance ಇದೆ ನೋಡಿ.
Police vehicle.
Ambulance ambulance ಇದೆ ನೋಡಿ.
ನೋಡಿ ನೋಡಿ.
ಸರ್ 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 ಯಾಕೆ sir sir
ನೋಡಿ ನೋಡಿ ನೋಡಿ.
ಸರ್ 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 ಯಾಕೆ ಸರ್ ಸರ್?